ಸ್ನೇಹಿತರೆ ನಮಸ್ಕಾರ. ನೋಡಿ, ನಾನು ನವೀನ್ ಗೌಡ. ಏನಪ್ಪ ವಿಷಯ ಅಂದ್ರೆ, ಇಪ್ಪತ್ತೇಳನೇ ತಾರೀಕು ರಾಪಿಡೋನ ಅನ್ಇನ್ಸ್ಟಾಲ್ ಮಾಡೋ ಇದಕ್ಕೆ ಯಾರ್ಯಾರು ಕೈ ಜೋಡಿಸ್ತೀರಾ? ಯಾಕೆ ಅಂದ್ರೆ, ಇಷ್ಟು ದಿನ ಏನ್ ಮಾಡ್ಲಿಲ್ಲದ ಗಾಡಿಗೆ ಕ್ಯಾಟಗಿರಿ ತೆಗಿಯೋದು, ಕಸ್ಟಮರು ಕ್ಯಾನ್ಸಲ್ ಮಾಡಿದ್ರೆ ನಮ್ಮನ್ನ ಸಸ್ಪೆಂಡ್ ಮಾಡೋದು ಅಂತ ಕೆಲಸ ಮಾಡ್ತಾ ಇದ್ದ. ಆದ್ರೆ ಇವಾಗ ಏನಾಗಿದೆ ಅಂದ್ರೆ, ಮಾಡ್ಲಿರೋ ಗಾಡಿಗೂ ಟ್ವೆಂಟಿ ಫೈವ್ ಮಾಡ್ಲಿಗೂ ಸಮೇತ ಕ್ಯಾಟಗಿರಿ ತೆಗಿತಾವನೆ. ಇದಕ್ಕೆ ನಾನು ಅವತ್ತೇ ಹೇಳ್ದೆ ನಿಮ್ಗೆ, ಏನಂತ ಹೇಳ್ದೆ ಹೇಳಿ, ಅವನು ಒದ್ದೋಡ್ಸೋದ್ಕಿಂತ ಮುಂಚೆ ನಾವೇ ಒದ್ದೋಡ್ಸೋಣ ಅಂತ. ಅದಕ್ಕೋಸ್ಕರನೇ ಈ ಈ- ಇದನ್ನ ಮಾಡ್ತಾ ಇರೋದು ಅನ್ಇನ್ಸ್ಟಾಲ್ನ. ಅದಕ್ಕೋಸ್ಕರ ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, ನಾವೇನಕ್ ಬಡ್ಕಂತ ಇದೀವಿ. ಅವನ್ ಮಾತ್ ನಾವ್ ಕೇಳೋ ಅಂತ ಅವಶ್ಯಕತೆ ಇಲ್ಲ. ಅವನನ್ನ ನಾವೇ ಬೆಳ್ಸಿರೋದು. ಅವನ್ನ ಹೆಂಗೆ ಓಡಿಸ್ಬೇಕು ಅನ್ನೋದು ನಮ್ ಕೈಯಲ್ಲೇ ಇರೋದು. ಊರ್ ತುಂಬಾ ಸಜೆಷನ್ ಹುಡ್ಕೊಂಡ್ ಕುತ್ಕೋಬೇಡ್ರಿ. ಕೈಯಲ್ಲಿ ಬ್ರಹ್ಮಾಸ್ತ್ರ ಇಟ್ಕೊಂಡು ನಿಮ್ಮ ಮೊಬೈಲ್ ಅಲ್ಲಿ ನಿಮ್ಮ ಏನ್ ರ್ಯಾಪಿಡೋ ಆಪ್ ಇದೆಯೋ ಅದನ್ನ ಅನ್ಇನ್ಸ್ಟಾಲ್ ಮಾಡಿದ್ರೆ ಅವನು ಆಟೋಮೆಟಿಕ್ ಓಡೋಗಂತ ಕೆಲಸ ಆಗ್ತತೆ. ಎಲ್ಲೋ ಹೋಗಿ ಸರ್ಕಾರಿ ಏನು ರಾಜಕೀಯದವ್ರನ್ನಾಗ್ಲಿ, ಇನ್ನೊಬ್ರನ್ನಾಗ್ಲಿ, ಒಬ್ಬ ಸಂಘಟನೆ ಅಧ್ಯಕ್ಷನಾಗ್ಲಿ ಹೋಗ್ಬಿಟ್ಟು ಹಣ ನನಗ್ ರೇಟ್ ಕೊಡ್ತಾ ಇಲ್ಲ, ಈ ತರ ಆಗ್ತಾ ಇದೆ, ಆ ತರ ಆಗ್ತಾ ಇದೆ, ನಮ್ಗೆ ಅನ್ಯಾಯ ಆಗ್ತಿದೆ ಅಂತ ಬಾಯ್ ಬಾಯ್ ಬಡ್ಕೊಳ್ಳೋ ಬದ್ಲು ಇಂಥದ್ದಕ್ಕೆ ನೋಡಿ, ನಾವ್ ಯಾವ ಸಂಘಟನೆ ಅಧ್ಯಕ್ಷ ಅಲ್ಲ, ಇನ್ನೊಂದಲ್ಲ, ಮತ್ತೊಂದಲ್ಲ. ನಾನು ನಿಮ್ ತರ ಒಬ್ಬ ಚಾಲಕನಾಗಿ ನನ್ಗಾಗ್ತಿರೋ ಅನ್ಯಾಯ ನಾನ್ ಧ್ವನಿ ಎತ್ತುತ್ತಾ ಇದ್ದೀನಿ. ಇದಕ್ಕೆ ನೀವ್ ಎಷ್ಟು ಜನ ಕೈ ಜೋಡಿಸ್ತೀರೋ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಇಲ್ಲಿ ಸಾವಿರಾರು ಜನ ಬರ್ ಬರ್ತಾರೆ ಅನ್ನೋ ಎಕ್ಸ್ಪೆಕ್ಟೇಷನ್ ಅಂತೂ ನನ್ಗಿಲ್ಲ. ಅಟ್ಲೀಸ್ಟ್ ನಿಯತ್ತಾಗೆ ನಮ್ ಚಾಲಕ ವರ್ಗ ಚೇಂಜ್ ಆಗ್ಬೇಕು ಅಂತ ಒಂದ್ ಐವತ್ ಜನ ಬಂದ್ರು ನನಗ್ ಖುಷಿನೇ. ಹಾಗಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಪ್ರತಿ ಒಬ್ರು ಅನ್ಇನ್ಸ್ಟಾಲ್ ಮಾಡೋಂತ ಕೆಲಸ ಮಾಡ್ರಿ. ಇಪ್ಪತ್ತೇಳನೇ ತಾರೀಕು ರ್ಯಾಪಿಡೋ ಆಫೀಸ್ ಮುಂದೆನೆ ನಿಂತ್ಕೊಂಡು ಒಂದು ನ್ಯೂಸ್ ಮಾಡಿ ದಯವಿಟ್ಟು ಇದನ್ನ ಪಬ್ಲಿಸಿಟಿ ಮಾಡಬೇಕು ಅನ್ನೋದೇ ನಮ್ಮ ಇದು. ಯಾಕಂದ್ರೆ ಎಲ್ಲೆಲ್ಲೋ ಎಷ್ಟೆಷ್ಟೋ ಜನ ಬರಲ್ಲ, ಈ ವಿಡಿಯೋ ತಲುಪಲ್ಲ. ಅಂತರ್ಗೆ ಬರೀ ನಮ್ ಪೇಜ್ ಅಲ್ಲಿ ಹೋಗೋದಲ್ಲ, ಸುಮಾರು ಎಲ್ಲಾ ಪೇಜ್ ಅಲ್ಲೂ ಎಲ್ಲಾರ್ ಫೋನಲ್ಲೂ ಹೋಗ್ಲಿ, ಪ್ರತಿಯೊಬ್ರು ಅನ್ಇನ್ಸ್ಟಾಲ್ ಮಾಡ್ಲಿ ಅನ್ನೋದೇ ನಮ್ಮ ಕಾನ್ಸೆಪ್ಟು. ಅದಕ್ಕೆ ನಮ್ಮ ಹುಡುಗರೆಲ್ಲ ಸಪೋರ್ಟ್ ಮಾಡ್ತಾವ್ರೆ. ಮಾತಾಡು ಶಿವು ನೀನು.
ಆಮೇಲೆ ಇನ್ನೊಂದ್ ಹೇಳೋದ್ ಏನಪ್ಪಾ ಅಂದ್ರೆ, ಇಲ್ಲಿ ಕ್ಯಾಟಗರಿ ಸಸ್ಪೆಂಡ್ ಮಾಡ್ತಾವನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಈ ಬುಕ್ಕಿಂಗ್ ಬಂದ್ ಬರುವಂತ ಟೈಮಲ್ಲಿ ಒಂದು ಕಿಲೋಮೀಟರ್ ತೋರಿಸ್ತಾ ಇದ್ದಾನೆ. ಓ ಟಿ ಪಿ ಹಾಕಿದ್ಮೇಲೆ ಕಿಲೋಮೀಟರ್ ಚೇಂಜಸ್ ಆಗ್ತಾ ಇದೆ. ಇದು ಎಲ್ಲಾರ್ಗು ಆಲ್ಮೋಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಇದ್ರ ವಿರುದ್ಧ ಮತ್ತೆ ಗಾಡಿಗಳನ್ನ ಸಸ್ಪೆಂಡ್ ಮಾಡ್ತಾ ಇರೋದ್ರ ವಿರುದ್ಧ, ಎರಡರ ವಿರುದ್ಧನು ಅವನ ಬಗ್ಗೆ ಕ್ರಮ ತಗೊಂಡು ನಮ್ಮ ಎಲ್ಲಾ ಚಾಲಕರು ಇದಕ್ಕೆ ಸಪೋರ್ಟ್ ಕೊಡ್ಬೇಕು ಅಂತ ಕೇಳ್ಕೊತಾ ಇದೀವಿ. ಪ್ರತಿಯೊಬ್ರು ಅನ್ಇನ್ಸ್ಟಾಲ್ ಮಾಡೋದಕ್ಕೆ ಏನ್ ನಾವು ಮುಂದಾಗಿದ್ದೀವಿ, ಈ ವಿಚಾರವಾಗಿ ಪ್ರತಿಯೊಬ್ರು ಬೆಂಗಳೂರಲ್ಲಿ ಆಗ್ಲಿ, ಎಂಟೈರ್ ಕರ್ನಾಟಕದಲ್ಲೇ ಆಗ್ಲಿ, ಮತ್ತೆ ಕ್ಯಾಬ್ ಚಾಲಕರು ಎಲ್ಲ ಇದಕ್ಕೆ ಆಟೋ ಚಾಲಕರು ಕೂಡ ಆ ಭಾಗವಹಿಸ್ಬೇಕು ಅಂತ ಕೇಳ್ಕೊತಾ ಈ ಇದನ್ನ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು. ದಯವಿಟ್ಟು ಪ್ರತಿಯೊಬ್ರು ಚಾಲಕರು ಬಂದು ಇದಕ್ಕೆ ಸ್ಪಂದಿಸಿ ಅಂತ ಕೇಳ್ಕೊತಾ ಇದೀವಿ. ಇದು ಚಾಲಕರಿಗಾಗಿ ಚಾಲಕರಿಗೋಸ್ಕರ ಮಾಡ್ತಾ ಇರುವಂತದ್ದು. ಇದರಲ್ಲಿ ಯಾವುದೇ ಸಂಘ ಸಂಘಟನೆ ಇನ್ನೊಂದು ಮತ್ತೊಂದು ಏನು ಇಲ್ಲ. ದಯವಿಟ್ಟು ನಾವು ಇಂಡಿಪೆಂಡೆಂಟ್ ಆಗಿ ಹೋಗಿ ಇದನ್ನ ಮಾಡ್ತಾ ಇರುವಂತದ್ದು. ಮುಂದಿನ ನಮ್ಮ ಸಂತೋಷ್ ಅಣ್ಣವ್ರು ಮಾತಾಡ್ತಾರೆ.
ಏನು ನಾವು ಇಪ್ಪತ್ತೇಳನೇ ತಾರೀಕು ಕರೆ ಕೊಟ್ಟಿದ್ದೀವಿ ಅನ್ಇನ್ಸ್ಟಾಲ್ಗೆ. ಈ ರ್ಯಾಪಿಡೋ ಸಂಸ್ಥೆ ಇನ್ನ ಒಂದ್ ಹೆಜ್ಜೆ ಮುಂದೆ ಹೋಗಿ ನಮ್ಮ ಮೇಲೆ ಏನು ಈ ಏಳು ದಿನದ ಸಸ್ಪೆಂಡ್ ಹೊರೆ ಹೊರಿಸ್ತಾ ಇದೆ, ಇದರಿಂದ ಒಂದ್ ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಚಾಲಕರ ಮೇಲೆ ಈ ಏನು ಕಸ್ಟಮರ್ಗಳು ಕ್ಯಾನ್ಸಲೇಷನ್ ಮಾಡಿದ್ರೆ ನಮ್ ಚಾಲಕರನ್ನ ಏಳು ದಿನ ಸಸ್ಪೆಂಡ್ ಮಾಡೋದ್ರ ಜೊತೆಗೆ ಇನ್ನೂರು ರೂಪಾಯಿ ಐನೂರು ರೂಪಾಯಿ ಪೆನಲ್ಟಿ ಬೇರೆ ಆಗ್ತಾ ಇದ್ದಾನೆ. ಇದನ್ನ ನಾವೇನಾರ ಅಳವಡಿಸ್ಕೊಂಡ್ರೆ ಮುಂದಿನ ನಮ್ಮ ವೇ- ಏನಿದೆ ನಮ್ಮ ದುಡಿಮೆ ಅದರಲ್ಲೇ ಕಿತ್ಕೊಳ್ಳುವಂತ ಕೆಲಸ ಮಾಡ್ತಾ ಇದೆ ಈ ರ್ಯಾಪಿಡೋ ಸಂಸ್ಥೆ. ಇದರಿಂದ ಏನು ನೀವು ಚಾಲಕರು ರ್ಯಾಪಿಡೋ ಡ್ಯೂಟಿ ಬರ್ತಾ ಇದೆ, ನಮ್ಗೆ ರ್ಯಾಪಿಡೋ ಇಲ್ಲ ಅಂತ ಹೇಳಿದ್ರೆ ಡ್ಯೂಟಿ ಇಲ್ಲ ಅಂತ ನೀವು ಅನ್ಕೊಂಡಿದ್ದೀರಾ, ಆ ಮುಟ್ಟಾಳ್ತನದಿಂದ ಹೊರಗಡೆ ಬನ್ನಿ. ನಾವು ಎಲ್ಲರೂ ಒಂದು ನಾವು ಒಂದಾಗಿ ಒಂದು ಸಂಸ್ಥೆಯನ್ನ ಅನ್ಇನ್ಸ್ಟಾಲ್ ಮಾಡಿದ್ರೆ ಆ ಸಂಸ್ಥೆ ಗ್ರಾಹಕರು ಇನ್ನ ಮೂರ್ ಸಂಸ್ಥೆಗೆ ಹೋಗ್ತಾರ, ನಮ್ಗೆ ಬುಕಿಂಗ್ಗಳು ಬರುತ್ತೆ. ಕ್ರಮೇಣ ಈ ನಾಲ್ಕು ಅಗ್ರಿಗೇಟರ್ ಕಂಪ್ನಿಗಳನ್ನ ನಾವು ಒಂದು ಒಂದೊಂದಾಗಿ ನಾವು ಅನ್ಇನ್ಸ್ಟಾಲ್ ಮಾಡ್ಕೊಂಡು ಬರೋವಾಗ ನಾವು ಗೆಲುವಿನ ಹಾದಿಗೆ ಹೋಗ್ತಾ ಇದೀವಿ. ದಯವಿಟ್ಟು ಇದಕ್ಕೆ ಎಲ್ಲಾ ಚಾಲಕರು ಕೈ ಜೋಡಿಸ್ಬೇಕಂತ ವಿನಂತಿ.
ಹಾ, ಇಲ್ಲಿ ನಂದು ಗಾಡಿ ಬಂದ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತೈದನೇ ಮಾಡ್ಲು ಗಾಡಿ, ಜನವರಿಯಿಂದ ಬಂದಿದ್ದು. ನಂದೇ ಹೊಸ ಗಾಡಿಗೆ ಎಲ್ಲ ಕ್ಯಾಟಗರಿ ತೆಗ್ದ್ಬಿಟ್ಟು ಏನಿಲ್ಲ, ಒಂದು ರಫ್ ಯೂಸ್ ಮಾಡಿದ್ದಕ್ಕೆ ಆ, ಮತ್ತೆ ಕಸ್ಟಮರು ಕ್ಯಾನ್ಸಲ್ ಮಾಡಿದ್ದಕ್ಕೆ ಎಲ್ಲ ಕ್ಯಾಟಗರಿ ತೆಗ್ದಿದ್ದಾನೆ. ಏನಂದ್ರೆ ಅವನ ಹತ್ರ ಹೋಗಿ ನಾವು ಬೇಡ್ಕೋಬೇಕತ್ತೆ, ನಮ್ಮ ಕ್ಯಾಟಗರಿ ನಾವು ಕೊಡೋದಕ್ಕೆ ಇನ್ಸ್ಪೆಕ್ಷನ್ ಮಾಡಿಸ್ಬೇಕತ್ತೆ. ಏನ್ ಮಾಡೋ ಅವಶ್ಯಕತೆ ಏನಿಲ್ಲ, ಯಾಕಂದ್ರೆ ಹೊಸ ಗಾಡಿ ನಮ್ದೆಲ್ಲ, ಇನ್ಸ್ಪೆಕ್ಷನ್ ಮಾಡೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಈ ಬೇರೆ ಗಾಡಿ ಬೇರೆ ಕಂಪ್ನಿಗಳೆಲ್ಲ ಓಡ್ತೈತೆ. ಅದಕ್ಕೆ ನಾವೇನ್ ಮಾಡ್ಬೇಕಾಗಿರೋದು ಈಗ ಒಂದೇ ಒಂದಿದು, ಏನ್ ಇಪ್ಪತ್ತೇಳನೇ ತಾರೀಕು ನಾವು ಅನ್ಇನ್ಸ್ಟಾಲ್ ಮಾಡ್ತಾ ಇದೀವಿ, ಇದಕ್ಕೆಲ್ಲ ನೀವು ಬೆಂಬಲ ಕೊಡಿ. ಆದಷ್ಟು ಜನ ಆದಷ್ಟು ಕಂಪಲ್ಸರಿ ಇದಕ್ಕೆ ಬೆಂಬಲ ಕೊಡ್ಲೇಬೇಕು ಅಂತ ನಾನ್ ಕೇಳ್ಕೊತಾ ಇರೋದು. ಚಾಲಕರು ಅನ್ಇನ್ಸ್ಟಾಲ್ ಮಾಡೋಣ, ತಯಾರಾಗೋಣ. ಓಕೆ.
ಸ್ನೇಹಿತರೆ, ಹಂಗೆ ನೋಡಿ ಮಾತಾಡ.
ನೋಡಿ ಸ್ನೇಹಿತರ, ಒಂದು ಅಪ್ಲಿಕೇಶನ್ ಬಗ್ಗೆ ಮಾತಾಡೋದಲ್ಲ. ನೋಡಿ, ಇವತ್ತು ನಾವು ಏನು ನಾಲ್ಕು ಅಗ್ರಿಗೇಟರ್ ಸಂಸ್ಥೆಗಳ ಕೆಳಗಡೆ ಇದ್ದೀವಿ. ಆ ಅಗ್ರಿಗೇಟರ್ ಸಂಸ್ಥೆನ ಒಂದೊಂದಾಗಿ ಕಳ್ಸೋಕೆ ತಯಾರಿ ಆಗ್ತಾ ಇದೆ. ಈ ಅಭಿಯಾನಕ್ಕೆ ದಯವಿಟ್ಟು ಪ್ರತಿಯೊಬ್ರು ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಪ್ರತಿಯೊಬ್ರು ಬಂದು ಪಾಲ್ಗೊಳ್ಕೊಳ್ಳಿ, ಪಾಲ್ಗೊಂಡು ನಿಮ್ಮ ನಿಮ್ಮ ಜೀವನನ ನೀವು ಕಟ್ಕೊಳ್ಳಿ, ನೀವು ನೀವು ಉದ್ಧಾರ ಆಗಿ ಅಂತ ಮಾತಾಡ್ತಾ ಇರೋದು. ಇಲ್ಲಿ ಬೇರೆ ಯಾವ್ದು ಉದ್ದೇಶ ಇಲ್ಲ. ದಯವಿಟ್ಟು ಈ ಅಭಿಯಾನಕ್ಕೆ ಕೈ ಜೋಡಿಸಿ ಚಾಲಕರು ಒಗ್ಗಟ್ಟು ಏನು ಅಂತ ತೋರ್ಸೋಣ ಮುಂದಿನ ದಿನಗಳಲ್ಲಿ. ಇಪ್ಪತ್ತೇಳನೇ ತಾರೀಕು ದಯವಿಟ್ಟು ಪ್ರತಿಯೊಬ್ರು ರ್ಯಾಪಿಡ್ ಆಫೀಸ್ ಹತ್ರ ಬರ್ಬೇಕು ಅಂತ ಕೇಳ್ಕೊಳ್ತೀನಿ. ಧನ್ಯವಾದ.
ಶಿವಕುಮಾರ್.
ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಹಣ ಮುನ್ನೂರು, ಅಯ್ಯೋ ಹಣ ಮುನ್ನೂರು ತೋರಿಸ್ತಾ, ಹಣ ಇನ್ನೂರು ತೋರಿಸ್ತಾ, ಇದು ನೋಡಿ ನೋಡಿ ಸಾಕಾಗಿದ್ದೀವಿ, ಸಾಕಾಗಿ ಹೋಗಿದ್ದೀರಾ. ಇನ್ ಮುಂದೆ ದಯವಿಟ್ಟು ಬೇಡ, ಇವನ್ ಸವಾಸನೆ ಗೊತ್ತಿಲ್ಲ ನಿಮ್ಗೆ ಗೊತ್ತಲ್ಲ, ಮ- ಎಲ್ಲ ಎಲ್ಲ ಸ್ನೇಹಿತರು ಹೇಳಿದಾರೆ, ಇನ್ ನಾವ್ ಹೇಳೋದೇನಿಲ್ಲ. ಇಪ್ಪತ್ತೇಳನೇ ತಾರೀಕು ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ.
ನೋಡಿ.